ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ ಮೇಡಮ್, ನಾವು ಬೆಳಗಾಂ ಡಿಸ್ಟಿಕ್ಕಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅವ್ರದ್ದು?
ಹಾಂ ಹಾಂ ಮೇಡಮ್, ಮೂರು ನಾಲ್ಕು
ಹಾಂ,
ಎರಡು ಸಾವಿರ ಮೇಡಮ್.
ಎರಡು ಸಾವಿರ. ಹುಟ್ಟಿದ ಸಮಯ?
ಹ್ಞೂ, ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷ.
ಹತ್ತು ಗಂಟೆ ಇಪ್ಪತ್ತು.
ಹತ್ತು ಗಂಟೆ ಇಪ್ಪತ್ತು ನಿಮಿಷ.
ಹಾಂ, ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ.
ಹ್ಞೂ ಮೇಡಮ್, ಅವ್ನ ಜಾಬ್ ಆಗ್ತಾಯಿಲ್ಲ, ಯಾವುದೂ ಏನೂ ಸಕ್ಸಸ್ ಆಗ್ತಿಲ್ಲ, ಅದ್ಕೆ ಅವ್ನ ಬಗ್ಗೆ ಕೇಳಬೇಕಿತ್ತು.
ಮೇಡಮ್ ನಮಸ್ತೆ. ನಿಮ್ಮ ಮಗಂದು ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ.
ಹಾಂ ನಮಸ್ತೆ. ಹಾಂ ಹೌದು ಮೇಡಮ್.
ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ. ಸೊ ಅವ್ರಿಗೆ ಇವಾಗ ನೀವು ನಿಮ್ಮ ಪ್ರಶ್ನೆ ಕೆಲಸದ ಬಗ್ಗೆ ಕೇಳ್ತಾ ಇದ್ದೀರಾ.
ಹಾಂ ಮ್ಯಾಮ್.
ಏನು ಟೈಮು ನಡೀತಿದೆ ಅಂತ ನೋಡೋಣ ಅವ್ರಿಗೆ.
ಹಾಂ
ನೋಡಿ, ಅವರಿಗೆ ತರ್ಟ್ ಮೂವತ್ತೊಂದು ಎರಡು ಸಾವಿರದ ಹದಿನಾಲ್ಕರಿಂದ ಅವ್ರಿಗೆ ಕೂಡ ಬುಧ ದಶೆ ನಡೀತಾ ಇದೆ. ಸೊ ಬುಧ ದಶೆ ಅಂತ ಬಂದಾಗ ನಿಮ್ಮ ಮಗನಿಗೆ ನಡೀತಾ ಇರೋ ಟೈಮು ಇವಾಗ ತುಂಬ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ.
ಹಾಂ ಮೇಡಮ್.
ಎರಡು ಸಾವಿರದ ಮೂವತ್ತ ಒಂದರವರೆಗೂ ಕೂಡ ಟೈಮ್ ತುಂಬ ಚೆನ್ನಾಗಿದೆ ಅವ್ರಿಗೆ.
ಹ್ಞೂ.
ಆದರೆ ಅವರ ನಕ್ಷತ್ರ ಬಂದು ನೋಡಿ ಪೂರ್ವಭದ್ರ ನಕ್ಷತ್ರ, ರಾಶಿ ಬಂದು ಅವ್ರಿಗೆ ಮೀನ ರಾಶಿ ಆಗಿರುತ್ತೆ. ಮೀನ ರಾಶಿ ಅಂದರೆ ಹೇಳಿ?
ಉತ್ತರ ಭಾದ್ರ ಉತ್ತರ ಭಾದ್ರ ನಕ್ಷತ್ರ ಮೇಡಮ್, ಎರಡನೇ ಪಾದ.
ಹೌದು, ಉತ್ತರಾಭಾದ್ರ ನಕ್ಷತ್ರ ಎರಡನೇ ಪಾದ ಮೀನರಾಶಿ, ಮೀನರಾಶಿ ಆಗಿರುತ್ತೆ.
ಹಾಂ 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 ಮೇಡಮ್.
ಸೊ ಅವರ ಲಗ್ನ ಬಂದು ವೃಶ್ಚಿಕ ಲಗ್ನ ಆಗಿರುತ್ತೆ. ಆದರೆ ಲಗ್ನಕ್ಕೂ ಟೈಮು ಇವಾಗ ಚೆನ್ನಾಗಿಲ್ಲ.
ಹಾಂ.
ರಾಶಿ ಅಂತ ತಗೊಂಡ್ರೆ ನಿಮ್ಮ ಮಗನಿಗೆ ರಾಶಿಯಲ್ಲಿ ಮೀನ ರಾಶಿಯಲ್ಲಿ ಇವಾಗ ಟೈಮು ಚೆನ್ನಾಗಿಲ್ಲ ಅಂತ ಹೇಳ್ತಾ ಬರ್ತಾ ಇದ್ದೀವಿ. ಮೀನರಾಶಿಗೆ ನೋಡಿ ಈ ಒಂದು ಏನಾಗುತ್ತೆ, ಕೆಲಸ ಅಂತ ಬಂದಾಗ ರಾಶಿಯಲ್ಲೇ ಶನಿ ಇರೋದ್ರಿಂದ ಮತ್ತು ಹನ್ನೆರಡನೇ ಮನೇಲಿ ರಾಹು ಇರೋದ್ರಿಂದ ಎಲ್ಲೋ ಒಂದು ಕಡೆ ಕೆಲಸ ಸಿಕ್ಕಿದ್ರೂ ಕೂಡ ಅವ್ರಿಗೆ ಸ್ಯಾಟಿಸ್ಫೈ ಆಗುವಂಥ ಕೆಲಸ ಸಿಕ್ಕಲ್ಲ. ಅದ್ರ ಜೊತೆಗೆ ನೋಡಿ ನಿಮ್ಮ ಮಗನ ಒಂದು ನಕ್ ಕುಂಡಲಿಯಲ್ಲಿ ಶುಕ್ರ ಸೂರ್ಯ ಚಂದ್ರ ಒಟ್ಟಿಗೆ ಇದ್ದಾರೆ. ಯಾಕಂದರೆ ಒಂದು ಕಡೆ ಕೆಲಸ ಮಾಡೋಕ್ಕಾಗಲ್ಲ, ಅವರು <clears throat> ಬೇರೆ ಬೇರೆ ಕಡೆ ಕೆಲಸ ಮಾಡಬೇಕಾಗತ್ತೆ. ಆದರೆ ಟೈಮ್ ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಟೈಮ್ ನಡೀತಾ ಇದ್ದೆ ಅವ್ರಿಗೆ. ಹಂಗೆ ತಗೊಂಡಾಗ ಎಲ್ಲೋ ಒಂದು ಕಡೆ ತುಂಬ ಪ್ರಯತ್ನ ಪಟ್ಟರೆ, ಪ್ರಯತ್ನ ಪಡೋದಕ್ಕಿಂತ ನೀವು ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆ ಕೆಲಸ ಸಿಕ್ಕುತ್ತೆ, ಜಾಬ್ ಸಿಕ್ಕುತ್ತೆ. ಅಂದರೆ ಅವರ ಅವ್ರು ಏನು ಕೋರ್ಕೋತಿದ್ದಾರೆ ಆ ಜಾಬ್ ಸಿಕ್ಕುತ್ತೆ. ಆದರೆ ಇವಾಗ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರಿಗೆ ಕುಜ ಏಳನೇ ಮನೇಲಿ ಇರ್ತಾನೆ. ಕುಜ ಏಳನೇ ಮನೇಲಿದ್ದು, ಆದರೆ ಧನಾಧಿಪತಿ ಕುಜ ಏಳನೇ ಮನೇಲಿದ್ದು ಗುರು ನಾಲ್ಕನೇ ಮನೇಲಿರೋದ್ರಿಂದ ಎಲ್ಲೋ ಒಂದು ಕಡೆ ಅವರ ಒಂದು ನಕ್ಷತ್ರ ಕೂಡ ಪೂರ್ವಭಾದ್ರ ನಕ್ಷತ್ರ ಆಗಿರೋದ್ರಿಂದ ಗುರುವಿನ ಒಂದು ಆರಾಧನೆಯನ್ನು ಅತಿ ಹೆಚ್ಚು ಮಾಡಬೇಕಾಗುತ್ತೆ. ಗುರು ಟೆಂಪಲ್ಲು, ದಕ್ಷಿಣಾಮೂರ್ತಿ ಟೆಂಪಲ್ಗೆ ಹೋಗಿ ಆರಾಧಿಸ್ಬೇಕಾಗುತ್ತೆ. ಜೊತೆಗೆ ಅತಿ ಹೆಚ್ಚು ನೀವು ಕಡಲೆಕಾಳನ್ನು ದಾನ ಮಾಡಬೇಕಾಗುತ್ತೆ. ಕಡಲೆಕಾಳು ದಾನ ಮಾಡಿ, ಜೊತೆಗೆ ಎಲ್ಲೋ ಮತ್ತು ಎಲ್ಲೋ ಬಟ್ಟೆನ ಅತಿ ಹೆಚ್ಚು ಯೂಸ್ ಮಾಡಿ. ನೀವು ಎಲ್ಲೋ ಬಟ್ಟೆ ಆಗಿಲ್ಲ ಅಂದರೆ ಒಂದು ಕರ್ಚೀಫು, ಒಂದು ಬ್ಯಾಗು, ಒಂದು ಪ ಬೆಲ್ಟು, ಈ ರೀತಿ ಯಾವುದಾದ್ರೂ ಒಂದು ಎಲ್ಲೋ ಬಣ್ಣದ ಒಂದು ಯಾವ ಒಂದು ಕೆಲಸಕ್ಕೋದ್ರೂ ಇದನ್ನು ಕ್ಯಾರಿ ಮಾಡಿ ಅಂತ ಹೇಳ್ಬೋದು. ಮೀನರಾಶಿಗೆ ತುಂಬ ಟೈಮ್ ಕೆಟ್ಟಿದೆ. ಆದರೆ ಈ ಒಂದು ಈ ಗ್ರಹಣ ಆದಮೇಲೆ, ಗ್ರಹಣ ಅನ್ನೋದಕ್ಕಿಂತ ಈ ಹದಿಮೂರನೇ ತಾರೀಕಿಂದ ಹದಿಮೂರನೇ ತಾರೀಕಿಂದ ಎಲ್ಲೋ ಒಂದು ಕಡೆ ಸ್ವಲ್ಪ ಟೈಮು ಕುದುರಿಸ್ಕೊಳ್ಬೋದು, ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಆದರೆ ಕೆಲಸ ಕಾರ್ಯ ಅಂತ ಬಂದಾಗ ನೀವು ಕೂಡ ಪರಿಹಾರ ಮಾಡ್ಕೊಳ್ಳಿ. ಪರಿಹಾರ ಅಂತಂದರೆ ಏನಿಲ್ಲ, ಕೆಲಸಕ್ಕೆ ಬೇಕಾಗಿರುವಂಥ ಒಂದು ಸ್ಟೋನ್ ಆಗಿರಲಿ, ಒಂದು ಬ್ರೇಸ್ಲೆಟ್ ಆಗಿರಲಿ ಹಾಕ್ಕೊಂಡಿದ್ದೇ ಆಗಿದ್ದಲ್ಲಿ ಈ ಒಂದು ತಿಂಗಳಲ್ಲಿ, ಒಂದು ತಿಂಗಳು ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ನಿಮಗೆ ಬೇಕಾಗಿರುವಂಥ ಕೆಲಸ ಸಿಕ್ಕುತ್ತೆ. ಯಾಕಂದರೆ ತುಂಬ ಅದ್ರ ಅದರ ಜೊತೆ ನೀವು ಅತಿ ಹೆಚ್ಚು ಪಚ್ಚೆಯನ್ನು ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಇವಾಗ ನಡೀತಾ ಇರೋ ಟೈಮ್ ಕೂಡ ಅದೇ ಆಗಿರೋದ್ರಿಂದ ಪಚ್ಚೆ ಮತ್ತು ಗ್ರೀನ್ ಕಲರ್ ವಸ್ತುಗಳನ್ನ ಅತಿ ಹೆಚ್ಚು ಯೂಸ್ ಮಾಡಿ ಖಂಡಿತವಾಗ್ಲೂ ನಿಮ್ಮ ಮಗನಿಗೆ ಕೆಲಸ ಸಿಕ್ಕತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ,
ಹಲೋ, ಜಯಲಕ್ಷ್ಮಿ ಅಂತ ಮೇಡಮ್.
ಕೇಳಿಸ್ತಾ ಇದೆಯಾ?
ಜಯಲಕ್ಷ್ಮಿ ಅಂತ.
ಹ್ಞೂ ಯಾರ ಬಗ್ಗೆ ಕೇಳಬೇಕಿತ್ತು?
ಓಕೆ ಮೇಡಮ್, ಯಾವ ಊರಿಂದ?
ಬೆಂಗಳೂರಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್. ನಂದು ರೋಹಿಣಿ ನಕ್ಷತ್ರ.
ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತಾರು ಮೂರು nineteen fifty eight madam.
Nineteen sixty eight. Okay, ಹುಟ್ಟಿದ ಸಮಯ?
ಅದೇ ಹತ್ತೂವರೆ, ಬುಧವಾರ.
ಹತ್ತುವರೆ ಬೆಳಗ್ಗೆನ ಸಾಯಂಕಾಲನ?
ಬೆಳಗ್ಗೆನಾ ರಾತ್ರಿನಾ?
ಬೆಳಗ್ಗೆ ಬೆಳಗ್ಗೆ.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್, ಇದ್ದಾರೆ ಮಾತಾಡಿ.
ಕುಂಭರಾಶಿ ಬರುತ್ತೆ, ಶತಭಿಷ ನಕ್ಷತ್ರ ಬರುತ್ತೆ ನಿಮ್ಮ.
ಅಲ್ಲ ಮೇಡಮ್, ನಂದು ಅಲ್ಲ ಅಲ್ಲ ಮೇಡಮ್, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ನೈನ್ಟೀನ್ ಫಿಫ್ಟಿ ಏಯ್ಟ್ ಮಾರ್ಚ್ ಇಪ್ಪತ್ತಾರು ಮೂರು ನೈನ್ಟೀನ್ ಫಿಫ್ಟಿ ಏಯ್ಟ್.
ಹತ್ತು ನೈನ್ಟೀನ್ ಸಿಕ್ಸ್ ಫಿಫ್ಟಿ ಏಯ್ಟಾ?
ಸಿಕ್ಸ್ಟಿ ಏಯ್ಟ್ ಇದೆ.
ಇಲ್ಲ ಇಲ್ಲ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ನಾಲ್ಕನೇ ಪಾದ ಮೇಡಮ್ ನಂದು.
ಒಂಚೂರು ಇದು ಕೇಳಿ date of birth.
Date of birth ಇಪ್ಪತ್ತಾರು ಮೂರು ಸಾವಿರದ ಒಂಬೈನೂರ ಅರವತ್ತೆಂಟು ಅಲ್ವಾ?
madam ನಾಲ್ಕು ವರ್ಷ. ಅಲ್ಲ, ಐವತ್ತೆಂಟು, ಫಿಫ್ಟಿ ಏಯ್ಟ್.
ಐವತ್ತೆಂಟು. ಓಕೆ.
ತುಂಬ ಕಷ್ಟದಲ್ಲಿದ್ದೀನಿ ಮೇಡಮ್. ಯಜಮಾನ್ರನ್ನ ಕಳ್ಕೊಂಡೆ, ಅವ್ರ ಟ್ರೀಟ್ಮೆಂಟಿಗೆ ಸಾಲ ಮಾಡಿದ್ದೀವಿ, ಅದು ತೀರ್ಸೋಕ್ಕಾಗ್ತಿಲ್ಲ.
ಮೇಡಮ್
ಮಗಳದ್ದು ವಿಶಾಖ ನಕ್ಷತ್ರ, ತುಂಬ ಕಷ್ಟದಲ್ಲಿದ್ದೀವಿ ಮೇಡಮ್ ನಾವು. ಮನೆ ಲೀಸಿದ್ದೀನಿ, ಅದು ಪ್ರ ಹಾಂ
ಮೇಡಮ್ ನೋಡಿ, ನಿಮ್ಮದು ವೃಷಭ ರಾಶಿ, ವೃಷಭ ಲಗ್ನ, ರೋಹಿಣಿ ನಕ್ಷತ್ರ ಎರಡನೇ ಪಾದ ಬರುತ್ತೆ, ಕರೆಕ್ಟಾ ಈಗ?
ಇಲ್ಲ, ನಾಲ್ಕನೇ ಪಾದ ಮೇಡಮ್ ಕುಂಡಲೀಲಿರೋದು. ಆ್ಯಕ್ಚುಲಿ ನನ್ನ ಕುಂಡಲೀಲಿ ಸಾವಿತ್ರಿ, ವ್ಯವಹಾರ ನಾಮ ಜಯಲಕ್ಷ್ಮಿ, ಆ ಥರ.
ಓಕೆ ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟಾಗ ರೋಹಿಣಿ ನಕ್ಷತ್ರನೇ ಬರುತ್ತೆ.
ಹ್ಞೂ.
ಸೊ ನಿಮ್ಮ ರಾಶಿ ವೃಷಭ ರಾಶಿ, ಲಗ್ನನೂ ಅದೇ ಆಗಿರೋದ್ರಿಂದ ವೃಷಭ ರಾಶಿಯವ್ರಿಗೆ ಇವಾಗ ಎಲ್ಲರೂ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಮೊನ್ನೆ ತಾನೇ ಹೇಳಿದ್ದೆ ಟೈಮ್ ಚೆನ್ನಾಗಿಲ್ಲ ಅಂತ. ಯಾಕಂದರೆ ಶನಿ ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ನೋಡಿ ಅವರ ಮಗಳಿಗೂ ಕೂಡ, ಅವರ ಮಕ್ಕಳಿಗೂ ಕೂಡ, ಯಾಕಂದರೆ ಶನಿಯ ಏಳನೇ ದೃಷ್ಟಿ ಏಳನೇ ಏಳನೇ ದೃಷ್ಟಿ ಇವರ ವೃಷಭ ರಾಶಿಯವರ ಐದನೇ ಮನೆಗೆ ಬೀಳೋದ್ರಿಂದ ಮಗಳಿಗೂ ತೊಂದರೆ ಆಗ್ತಿರುತ್ತೆ. ಅವರ ಒಂದು ಆ್ಯಟಿಟ್ಯೂಡ್ ಚೆನ್ನಾಗಿರೋದಿಲ್ಲ. ನೋಡಿ ಅಮ್ಮ, ನಿಮಗೆ ವೃಷಭ ರಾಶಿಯವ್ರಿಗೆ ನೀವೇನಾದರೂ ಸಾಲ ಸೋಲ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನೀವು ಮನೆ ಮಠ ಮಾರ್ಕೊಳ್ತೀರಾ. ಈ ವ ಈ ಹಿಂದೆ ಈ ಒಂದು ನಾಲ್ಕೈದು ದಿನದ ಹಿಂದೆ ಹೇಳಿದ್ದೆ ವೃಷಭ ರಾಶಿಯವ್ರಿಗೆ, ಮತ್ತು ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕಾಗತ್ತೆ.
ಆ ಇರೋ ಒಂದು ಜಾಗನೂ ಮಾರ್ಕೊಳ್ಬೇಕಾಗುತ್ತೆ, ನಮ್ಮ ಒಂದು ಸ್ವಂತ ಜಾಗ ಕೂಡ ಉಳಿದಂಗಾಗುತ್ತೆ. ಹಾಗಾಗಿ ವೃಷಭ ರಾಶಿಯವರು ಖಂಡಿತ ಪರಿಹಾರ ಮಾಡ್ಕೊಳ್ಬೇಕು. ಜೊತೆಗೆ ಎಲ್ಲರೂ ಟೈಮ್ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ, ಚೆನ್ನಾಗಿರುತ್ತೆ, ಯಾರೋ ಎಲ್ಲೋ ಒಂದು ಕಡೆ ದುಡ್ಡು ಕಾಸು ಬರ್ತಾ ಇರುತ್ತೆ. ಆದರೆ ದುಡ್ಡು ಕಾಸು ಬರೋರ್ಗೆ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಮಾತಾಡಿ ಏನೋ ಅಂದು ಕಾಂಟ್ರವರ್ಸಿಯಾಗಿ ಈ ಥರ ಆಗ್ತಾ ಇರುತ್ತೆ. ಆದರೆ ದುಡ್ಡು ಕಾಸು ಇಲ್ಲದೆ ಇರೋರಿಗೆ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ನಮ್ಮ ಒಂದು ಬೇಡಿಕೆಗೋಸ್ಕರ ಸಾಲ ಮಾಡಿ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ನೋಡಿ, ಇವರ ಹೆಲ್ತ್, ಅವರ ಯಜಮಾನ್ರಿಗೆ ಹೆಲ್ತ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಇವರ ಒಂದು ಟೈಮು ಬಂದು ಏನು ನಡೀತಾ ಇದೆ ಅಂತಂದರೆ, ಇವರ ದಶಾಭುಕ್ತಿ ಏನು ನಡೀತಾ ಇದೆ ನೋಡೋಣ. ಇಪ್ಪತ್ನಾಲ್ಕು ಶನಿ ದಶ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಬುಧ ದಶಕ್ಕೆ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬುಧ ದಶ ಸ್ಟಾರ್ಟ್ ಆಗಿದೆ. ಸೊ ಇವ್ರಿಗೆ ಹನ್ನೆರಡನೇ ಮನೆ ದಶ ಸ್ಟಾರ್ಟ್ ಆಗಿದೆ. ಹನ್ನೆರಡನೇ ಮನೆ ದಶ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಇವರು ಏನು ಕೆಲಸ ಮಾಡ್ತಾರೆ, ಏನು ಕಾರ್ಯ ಮಾಡ್ತಾರೆ, ಇವ್ರ ಮನೇಲಿ ವ್ಯಯ ಆಗೋದು, ಜೊತೆಗೆ ನೋಡಿ ಒಟ್ಟಿಗೆ ಇರೋದ್ರಿಂದ ಎಲ್ಲೋ ಒಂದು ಕಡೆ ಇವ್ರ ಮನೇಲಿ ಹೆಲ್ತ್ ಪ್ರಾಬ್ಲಮ್ ಕೂಡ ತುಂಬ ಕಾಡ್ತಾ ಇರುತ್ತೆ. ಇವರ ಒಂದು ಕುಟುಂಬದಲ್ಲಿ ಹೆಲ್ತ್ ಪ್ರಾಬ್ಲಮ್ಮು ಅಥವಾ ಯಾರನ್ನಾದರೂ ಈ ಒಂದು ಟೈಮು ನಡಿಬೇಕಾದ್ರೆ ಅವ್ರ ಕುಟುಂಬದಲ್ಲಿ ಯಾರನ್ನಾದರೂ ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ಅವರ ಜಾತಕ, ಅವರ ಒಂದು ಟೈಮು ಅದನ್ನೇ ಹೇಳ್ತಾ ಇದೆ.
ಹ್ಮ್ ಹೌದು, ಅವ್ರು ಹೇಳಿದ್ರು ಅದೇ ಅವ್ರ ಯಜಮಾನ್ರು ತೀರೋಗಿದ್ದಾರೆ.
ಹಾ ಹಾಗಾಗಿ ಅವರು ಇದಕ್ಕೆ ಖಂಡಿತ ಪರಿಹಾರ ಮಾಡ್ಕೊಳ್ಬೇಕು. ಅದರಲ್ಲೂ ಈ ವೃಷಭ ರಾಶಿಯವ್ರಿಗೆ ಈ ಶನಿ ದೃಷ್ಟಿ ಬೀಳೋದ್ರಿಂದ ಎಂಟನೇ ಮನೆ ಏನಾದರೂ ಆಘಾತಕರ ಒಂದು ಸುದ್ದಿಯನ್ನು ಕೇಳ್ತೀವಿ, ಮಕ್ಕಳಿಂದ ದೂರ ಆಗ್ತೀವಿ, ಅಥವಾ ಮಕ್ಕಳ ಒಂದು ಆಟಿಟ್ಯೂಡ್ ಕೇಳಿ ಎಲ್ಲ ಒಂದು ಕಡೆ ಮನಸ್ಸಿಗೆ ಬೇಜಾರಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಲ ಸೋಲ ಬಡ್ಡಿ ಈ ಥರದಲ್ಲಿ ಏನಾದರೂ ಸಿಕ್ಕಾಕೊಂಡ್ಬಿಟ್ರೆ ಖಂಡಿತ ಮನೆ ಮಠ ಮಾರ್ಕೋಬೇಕಾಗುತ್ತೆ. ಹಾಗಾಗಿ ಖಂಡಿತ ವೃಷಭ ರಾಶಿಯವರು ಪರಿಹಾರ ಮಾಡ್ಕೊಳ್ಳಿ. ಅಮ್ಮ ನೀವು ಕೂಡ ಹೇಳ್ತಾ ಇದ್ದೀರಿ, ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಚೆನ್ನಾಗಿದೆ ಚೆನ್ನಾಗಿದೆ ಅದು ಬೇರೆ, ಆದರೆ ಶನಿಯ ದೃಷ್ಟಿ ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ವೃಷಭ ರಾಶಿಯವರು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಟೈಮ್ ಕೂಡ ಹಾಗೆ ಕೆಟ್ಟಿರೋದ್ರಿಂದ, ಅದು ತುಂಬ ಲಾಂಗ್ ಟೈಮ್ ಇರೋದ್ರಿಂದ ನೀವು ಖಂಡಿತ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಇನ್ನೂ ಯಾರನ್ನಾದ್ರೂ ಒಬ್ಬರನ್ನ ಕಳ್ಕೊಳ್ಳೋಂಥ ಒಂದು ಚಾನ್ಸಸ್ಸು ಖಂಡಿತವಾಗ್ಲೂ ಇರುತ್ತೆ.
ಎಸ್, ಹೌದು. ಸಮಸ್ಯೆಗೆ ಏನು ಈಗ ಶುರು ಇರುತ್ತೆ ಆ ಟೈಮಲ್ಲೇ ಏನು ಪರಿಹಾರ ಹೇಳಿದ್ದಾರೆ ಅದನ್ನು ಮಾಡಿಕೊಂಡ್ರೆ ಬೆಟರ್. ಆಮೇಲೆ ಸುಮ್ಮನೆ ದೊಡ್ಡದಾದ್ಮೇಲೆ ಈ ರೀತಿ ಆಯಿತು ಅಂತ ಸಫರ್ ಮಾಡಿ ಏನೂ ಯೂಸ್ ಆಗಲ್ಲ.